ಚಿಕ್ಕಿ ಒಂಜಿ ಫೋ ಒಂಜಿ ಫೋಸ್ ಕೊರ್ಲೆ.
ತೂಪರ ತೂಪರ ವಿಡಿಯೋ ತೂಪರ ವಿಡಿಯೋ ತೂಪರ.
ಹಾಯ್ ಎಲ್ರಿಗೂ, ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಹಾಗೆ ಇವತ್ತೊಂದು ಆನಿವರ್ಸರಿ ಪಾರ್ಟಿಗೆ ಹೋಗ್ಲಿಕ್ಕೆ ಉಂಟು ನಮ್ಮ ರಿಲೇಷನ್ ಅವರದೆಯ, ಇಲ್ಲೇ ಹತ್ರದಲ್ಲಿ ಮನೆ. ಹಾಗೆ ನಮ್ಮ ಸಬ್ಸ್ಕ್ರೈಬರ್ ಕೂಡ ಅವರು, ನಮ್ಮ ಎಲ್ಲ ವಿಡಿಯೋಸ್ ಎಲ್ಲ ನೋಡುವವರು. ಹಾಗಾಗಿ ನಾನು ಅಲ್ಲಿಗೆ ಹೋಗ್ತಾ ಇದ್ದೇನಲ್ಲ, ಹಾಗಾಗಿ ಆ ವಿಡಿಯೋಸ್ ಮಾಡ್ತಾ ಇದ್ದೇನೆ. ಹಾಗೆ ತಂಗಿ ಕೂಡ ಬರ್ತಾ ಇದ್ದಾಳೆ. ಕೆಲವು ಸಲ ನಾನು ಒರಿಜಿನಲ್ ಸೌಂಡೇ ಹಾಕ್ತೇನೆ ಅಲ್ಲಿ ಹೃದಯ, ಇಲ್ಲದಿದ್ದರೆ ಕೆಲವು ಸಲ ಮ್ಯೂಸಿಕ್ ಆ್ಯಡ್ ಮಾಡ್ಬೋ ಆ್ಯಡ್ ಮಾಡ್ತೇನೆ ನಾನು. ತುಂಬ ಜನರು ಮಾತಾಡುವ ಸೌಂಡ್ ಕೇಳುವಾಗ ಸ್ವಲ್ಪ ಕಿರಿಕಿರಿ ಆಗ್ತದೆ ಅಲ್ವಾ ಆ ವಿಡಿಯೋಸಲ್ಲಿ. ಹಾಗಾಗಿ ನಾನು ಅಂಥದ್ದು ಇದ್ದರೆ ಸ್ವಲ್ಪ ಮ್ಯೂಸಿಕ್ ಆ್ಯಡ್ ಮಾಡ್ತೇನೆ. ಹಾಗೆ ಇವಾಗ ಕೂಡ ಇವಾಗ ಯೂಟ್ಯೂಬಲ್ಲಿ ಉಂಟಲ್ಲ, ಮ್ಯೂಸಿಕ್ ಆ್ಯಡ್ ಮಾಡಲಿಕ್ಕೆ ಕೂಡ ತುಂಬ ಹೆದರಿಕೆ. ಯಾಕೆಂತ ಹೇಳಿದರೆ ಕೆಲವೊಂದು ಮ್ಯೂಸಿಕ್ಕಿಗೆ ಕಾಪಿರೈಟ್ ಬಂದರೆ ಕೂಡ ಬಂದರೆ ತುಂಬ ಪ್ರಾಬ್ಲಮ್ ಮಾಡ್ತಾರೆ ಇವಾಗ. ಕೆಲವು ಚಾನಲೇ ಡಿಲೀಟ್ ಆಗಿದೆ, ಎಷ್ಟೋ ಚಾನಲ್ಸ್ ಡಿಲೀಟ್ ಆಯಿತು ಕಾಪಿರೈಟ್ ಇರುವ ಕಾರಣ. ನಂದು ಕೂಡ ತುಂಬ ಕೆಲವೊಂದು ಆ ವಿಡಿಯೋಸ್ ತುಂಬ ಕಾಪಿರೈಟ್ ಬಂದಿತ್ತು. ಅದು ಕೆಲವೆಲ್ಲ ಯೂಟ್ಯೂಬ್ನವರೇ ಡಿಲೀಟ್ ಮಾಡಿದರು, ಕೆಲವೊಂದು ನನಗೆ ಅವರು ವಾರ್ನ್ ಮಾಡಿದ್ರು ಡಿಲೀಟ್ ಮಾಡಬೇಕು ಅಂತ. ಹಾಗೆ ಎರಡು ಮೂರು ವೀಡಿಯೋಸ್ ನಾನು ಡಿಲೀಟ್ ಮಾಡಿದೆ, ಕೆಲವೊಂದು ಫಂಕ್ಷನ್ಸ್ ವೀಡಿಯೋ. ನನಗೆ ಬೇರೆ ಆಪ್ಷನ್ಸ್ ಇಲ್ಲ, ಅದು ಡಿಲೀಟ್ ಮಾಡದಿದ್ದರೆ ನನ್ನ ಚಾನಲೇ ಹೋಗ್ತದೆ. ಹಾಗಾಗಿ ನಾನು ಇವಾಗೆಲ್ಲ ಕ್ಲಿಯರ್ ಆಗಿದೆ, ಕಾಪಿರೈಟ್ ಯಾವುದು ಕೂಡ ಇಲ್ಲ. ನಾನು ಇವಾಗ ಆ್ಯಡ್ ಮಾಡುವ ಮ್ಯೂಸಿಕ್ ಉಂಟಲ್ಲ, ಅದು ಯೂಟ್ಯೂಬ್ ಸ್ಟುಡಿಯೋದಿಂದವೇ ನಾನು ತೆಗೆದ ತೆಗೆಯುವಂತಹ ಯೂಟ್ಯೂಬ್ನವರ ಎಡಿಟರ್ ಉಂಟಲ್ಲ, ಅದರಿಂದವೇ ಯೂಸ್ ಮಾಡ್ತಾ ಇದ್ದೇನೆ. ಹಾಗಾಗಿ ಅದು ಪ್ರಾಬ್ಲಮ್ ಬರಲಿಕ್ಕಿಲ್ಲ ಅಂತ ಅಂದ್ಕೊಂಡಿದ್ದೇನೆ ನಾನು. ಹಾಗೆ ಇವಾಗಲೇ ವಿಡಿಯೋಕ್ಕೆ ಲೈಕ್ ಮಾಡಿ, ಹಾಗೆ ವಿಡಿಯೋವನ್ನು ಸ್ಕಿಪ್ ಮಾಡದೆ ಲಾಸ್ಟ್ವರೆಗೆ ನೋಡಿ. ಇನ್ನು ನಾನು ರೆಡಿಯಾದ ನಂತರ ಸಿಗ್ತೇನೆ. ನಾನು ಪಾರ್ಟಿಗೆ ಹೋಗಲಿಕ್ಕೆ ರೆಡಿಯಾಗಿದ್ದೇನೆ. ಹಾಗೆ ತಂಗಿ ಕೂಡ ಒಳಗಡೆ ರೆಡಿ ಆಗ್ತಾ ಇದ್ದಾಳೆ. ಖುಷಿ ನೋಡಿ ಕೂದಲು ಕಟ್ಟೋದು ಆಂಟಿದು. ಖುಷಿ ಜಡೆ ಕಟ್ಟಲಿಕ್ಕೆ ಕಲ್ತದ್ದು ನನಗೆ ಗೊತ್ತಿಲ್ಲ ಖುಷಿ. ನಾವೊಂದು ಪಾರ್ಟಿಗೆ ಹೋಗ್ಲಿಕ್ಕೆ ರೆಡಿ ಆಗ್ತಾ ಇದ್ದೇವೆ, ಒಂದು ಚಿಕ್ಕದೊಂದು ಪಾರ್ಟಿ ಉಂಟು. ಹಾಂ ಹಾಂ
ಲಾಸ್ಟ್ ಲಾಸ್ಟ್ ನಮ್ಮನೆ ಗಾಡಿ ಅಲ್ಪ. ಬಲೆ ಪಪ್ಪ.
ನೈಲ್ ಪಾಲಿಶ್ ಹೊಡ್ನೆಯಾ?
ಹಲೋ ಪಪ್ಪ ಪೋಯ್
ಹ್ಮ್ ಅರ್ಧ ಲಕ್ಕದ ಅರ್ಧ
ನೈಲ್ ಪಾಲಿಶ್ ಹೊಡ್ನ ಓಡೋಣ ಪೋಯರಣ ಹೊಡ್ನ ನೈಲ್ ಪಾಲಿಶ್
ಅತ್ತ ಅಂಚತ್ತೆ ನೆನ್ಪಣ
ಏನದು
ನೆನ್ಪಣ ಹೊಡ್ನ
ನರಕೋಜನ
ಅಪ್ಪ ಎನ್ನಿಕ್ಲ ಚೂರು ಪಾಡು.
ಎಂಕಲ ಎನ್ನ
ನೈಲ್ ಪಾಲಿಶ್ ಹಾಕುದು ಹೊರಗಡೆ ಬಂದು ಅಂಗಳಕ್ಕೆ ಬಂದು ನೈಲ್ ಪಾಲಿಶ್ ಹಾಕುದು.
ಆಯದ ಕೈ
ಒಂದು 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 ಖುಷಿ ಉಂಟು.
ಉಂದ್ಕೊಲ್ಲ
ರೆಡ್ ಕಲರ್ ಮೆರೂನ್ ಪುಡಿ, ಮೆರೂನ್ ಕಲರ್.
ಹ್ಮ್ ಮತ್ತೆ ರೆಡ್ ಸೋಕು
ಗಾಡಿ ಬಂತು ಗಾಡಿ. ಹಾಂ ಹಾಂ
ಕ್ರೀಮ್ ಅದ ಹಾಳ್ಬತ್ತೆ ಕೈದೆ ಕೊಡು ಮತ್ತೆ ಸಾಬಂಟಿಗೆ ಐದಕ್ಕೆ ಜಡ್ರ ಐದು ಮನೆ ಕೈ
ಹಾಂ ಕೈ ತೆಕ್ವೇನು ಗೇಟ್ ಪಾಡ್ಲೆ ಗೇಟ್ ಪಾಡ್ಲೇನು.
ಅತ್ತೆ ಕೈದೆ ಕೊಡು.
ಪೊಪ್ಪೆ
ಪೂರ್ಣ ಅಡ್ಜಸ್ಟ್.
ಹ್ಮ್
ಅಡ್ಜಸ್ಟಿಂಗ್ ಬಪ್ಪ ಕುಲ್ಲುದಿಲ್ಲ.
ಜೋಕ್ಲ ಎದುರುಗುಳ್ಳ.
ಯಾನ್ ಕಟ್ಟರಿ
ಬ್ಯಾಗ್
ಅಶು.
ಅಶುವ
ಹಾಗೆ ನಾವು ಫಂಕ್ಷನ್ ಇರುವ ಮನೆಗೆ ರೀಚ್ ಆದ್ವಿ. ಆ ವಿಡಿಯೋ ಸ್ವಲ್ಪ ಕ್ಲಾರಿಟಿ ಕಮ್ಮಿ ಇರ್ಬೋದು ನೈಟ್ ಆದ ಕಾರಣ. ನೈಟ್ ವೀಡಿಯೋಸ್ ಅಷ್ಟು ಕ್ಲಾರಿಟಿ ಇರೋದಿಲ್ಲ, ಮತ್ತು ಲೈಟಿಂಗ್ಸ್ ಜಾಸ್ತಿ ಇದ್ದರೆ ಆ ವಿಡಿಯೋಸ್ ಕ್ಲಾರಿಟಿ ಸಿಗ್ಬೋದು, ಹೇಳಲಿಕ್ಕಾಗೋದಿಲ್ಲ. ಎಲ್ಲೆಲ್ಲಿ ಲೈಟಿಂಗ್ಸ್ ಜಾಸ್ತಿ ಉಂಟು ಅಲ್ಲಿ ಕ್ಲಾರಿಟಿ ಇರ್ಬೋದು.
ಇದು ಪ್ಲೇ ಪಂಡ
ನಾನು ಇಲ್ಲಿಗೆ ಬರದೆ ಫೈವ್ ಇಯರ್ ಆಯಿತು. ಲಾಸ್ಟ್ ಟೈಮ್ ನಾನು ಮನೆ ಕ್ಲೀನ ಟೈಮಲ್ಲಿ ಬಂದದ್ದು, ಇವರ ಮನೆ ಕ್ಲೀನ ಟೈಮಲ್ಲಿ. ನಮ್ಮ ಮನೆ ಕ್ಲೀನ ಒಂದು ಸಿಕ್ಸ್ ಮಂತ್ ಮೊದಲು ಇವರ ಮನೆ ಕ್ಲಾದದ್ದು, ಅವಾಗ ಬಂದದ್ದು ನಾನು, ಅವಾಗ ಬಂದದ್ದು, ಇವಾಗ ಬರ್ತಾ ಇದ್ದೇನೆ.
ಆ ವಿಡಿಯೋ ನಾನು ಬೇಲ್ದ
ಅಲ್ಲಿ ಇಲ್ಲಿ ಉಂಟು, ಇದು ಮುಂದೆ ಎರಡು ನಾಳೆ ಇಲ್ಲಿ ಅಲ್ಲಿ
ಹ್ಞೂ ಹ್ಞೂ
ಜನರ ಬಾತ್.
ರೈಸ್ ಇದೆಯಾ?
ಕುಲೊಂದೇರು ದಾರ್ದನು ಬತ್ತೇರ.
ಖುಷಿ ಯಾರು?
ಅಂಗಿ.
ಸುಜಾತ ಶೆಟ್ಟಿ ಮೇರ್ನ ಇರುವತ್ತೈದನೇ ವರ್ಷದ ಮದ್ಮೆದ ಇನ್ನಿತ್ತ ವಾರ್ಷಿಕೋತ್ಸವ. ಆ ಒಂಜಿ ಸಂದರ್ಭಡು ಮಾತ ಕುಟುಂಬ ಸಮೇತರಾದ ಬಂಧು ಮಿತ್ರರು ಮಾತೆರ್ಲ ನಮ್ಮ ಮೂಲ ಸೇರ್ದ ಮಾತೆರ್ಲ ಆಕ್ಲೆಗ್ ಶುಭ ಹಾರೈಕೆ ಮಲ್ತದು ಆಶೀರ್ವಾದ ಮಲ್ಪೊಡು ಒಂದುಗೇನೊಂದುಲ್ಲ. ಆಯ್ತು ಆಯ್ತು ಒಟ್ಟಿಗೆ ನಿಕುಲು ರಡ್ಡು ಜನಲ ದಂಪತಿಲು ಕೇಕ್ ಕಟ್ ಮಲ್ತದು ಆಚರಣೆ ಮಲ್ಪೊಡೊಂದು ಮಾತೆರ್ನ ಗುರು ಹಿರಿಯರ್ನ ಸಮ್ಮುಖೊಡು ಏನೊಂದು.
ಮೈಕ ಮೈಕ್ ಕೊಡ್ತೀನಿ ಕೊಡೋದು ಕೊಡ್ತೀನಿ ನನ್ನ ಸ್ವರ ಜಾಸ್ತಿ ಉಂಟು. ನಿಕ್ ಲಗ ಲಗ ಏ ಬರ್ಜೆ ಬಲ ಬಲ ಮೂಲ ಬಲ ಮೂಲ ಬಲ ಮೂಲ ಬಲ ಮುಳುಗು ಮುಳುಗು ಬಲ ಬಲ ರಜೆ ಬತ್ತಿ ಬತ್ತಿ ಬತ್ತಿ.
ಕಾರಣಕರ್ತರು.
ಹಾ, ಅಲ್ಲ ಅಲ್ಪ ಉಂತ ಉಂತ ಓಡಿ ಓಡಿ ಬರ್ತೀನಿ. ಅಲ್ಲ ಬಲ ಮೂಲ ಮೂಲ. ಬಲೆ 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 ಏನ ಫೋಟೋ.
ಬಾಯ್ ಮೈದು ಬಾಯ್. ಚಿಕ್ಕಿ ಇಂಚಿದುಲೆಗೆ ಚಿಕ್ಕಿ ಒಂಜಿ ಫೋ ಒಂಜಿ ಫೋಸ್ ಕೊರ್ಲೆ ಎನ್ನ ವೀಡಿಯೋ ತೂಪಾರ.
ಆಂಟಿ.
She she ಮದ್ವೆ ಹೋಗೋಣ ಈಗ.
ಆಂಟಿ ಹೋಗುದು ಬೇಡ ಅಂತ ಅಳುದು ಖುಷಿ.
ಮದುವೆ ಆಗಿ ವರ್ಷ ಎಷ್ಟಾಯ್ತು?
ಆಂಟಿ ಮದುವೆ ಆಗಿ ಹೋಗುದು.
ಈಗ ಮಗುವನ್ನು ಕರ್ಕೊಂಡು ಹೋಗುದು ಮದುವೆಯಾಗಿ.
ಮಗು ದೊಡ್ಡ.
Second marriage.
ಹೋಯ್.
ನೆಕ್ಸ್ಟ್ ಇಡ್ಬೇಕು ಎಲ್ಲ ಏನು ಉಳ್ಳೆ.
ಹ್ಞೂ.
ಹಾ, ಎಲ್ಲ ಏನಲ್ಪ ಉಳ್ಳೆ ಉಳ್ಳೆ.
ಕುಳ್ಳೊಳಿದ್ದನ್ ರಜೆ ಐತೆ ಐತೆ.
ಅಲ್ಲೈತೆ ಹೋಪೆ ಅವಕ್ಕೆ ಹೆಂಗೆ ಕಿರಿಕಿರಿ ಲಕ್ಕ.
ಇದು ಪೋಪನಾ?
ಬಾಯ್.
ಬಾಯ್.
ಮೈತಿ ಬಾಲಮೆ. ನೆಕ್ಸ್ಟ್.